ಎಲ್ಲರಿಗೂ ನಮಸ್ಕಾರ. ShivaKavya ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೇಸಿಗೆ ಕಾಲಕ್ಕೆ ಬೇಕಾಗುವಂತಹ ಮಸಾಲೆ ಮಜ್ಜಿಗೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಒಂದು ನಾಲ್ಕೈದು ಮೆಣಸು, ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಗೂ ಇದು ಮಸಾಲೆ ಮಜ್ಜಿಗೆ ಎಲ್ಲ ಆದಮೇಲೆ ನೀವು ಈ ಬಾಟ್ಲಿಗೆ ತುಂಬಿ, ಈ ಥರ ಬಾಟ್ಲಲ್ಲಿ ತುಂಬಿ ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಈಗ ನೋಡಿ, ಮಿಕ್ಸಿಗೆ ನಾನು ಮೆಣಸಿನ್ಕಾಯಿ, ನಾಲ್ ಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲನೂ ಹಾಕ್ಕೊಂಡು ಇದನ್ನು ಮಿಕ್ಸಿಲಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಬರೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ದಿನನಿತ್ಯ ಮಾಡುವ ತಿಂಡಿ ಅಥವಾ ಯಾವುದೇ ರೆಸಿಪಿ ಆದರೂ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ರೆಸಿಪಿ ಮಾಡಬೇಕು ಅಂತ ಏನು ಮಾಡಲ್ಲ, ಸಹಜವಾಗಿ ನಾವು ದಿನನಿತ್ಯ ತಯಾರಿಸುವಂತಹ ಅಡುಗೆನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶುಂಠಿ ಮರ್ತುಬಿಟ್ಟಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನೋಡಿ, ಮಿಕ್ಸಿಗೆ ಹಾಕಿರುವ ಮಸಾಲೆನ ಚೆನ್ನಾಗಿ ರುಬ್ಬಾಗಿದೆ. ಇದಕ್ಕೆ ನಾವು ಈಗ ಸ್ವಲ್ಪ ಮೊಸರನ್ನ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಯಾಕೆಂದರೆ ಅದು ಗಟ್ಟಿ ಮೊಸರಿರುತ್ತೆ, ಅದು ಗಟ್ಟಿ ಇರೋದ್ರಿಂದ ಎಲ್ಲ ಒಂಥರ ಒಡೆದೊಡೆದಂಗೆ ಕಾಣಿಸುತ್ತೆ. ಮಿಕ್ಸಿಲಿ ಹಾಕಿದ್ರೆ ಕ್ಲೀನಾಗಿ ಎಲ್ಲ ಅದು ಗ್ರೈಂಡಾಗಿ ಎಲ್ಲ ಹೊಂದಾಣಿಕೆ ಆಗುತ್ತೆ. ಅದಕ್ಕೆ ಅದನ್ನು ಮಿಕ್ಸಿಲಿ ಒಂದೆರಡು ಸುತ್ತು ಗ್ರೈಂಡ್ ಮಾಡ್ಕೋಬೇಕು. ಎಲ್ಲ ಗ್ರೈಂಡ್ ಮಾಡ್ಕೊಂಡಾಯಿತು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ.
ಈ ಒಂದು ರೆಸಿಪಿಗೆ ಬೇಕಾದ ಪದಾರ್ಥಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅದನ್ನು ನೋಡ್ಕೋಬಹುದು. ನೋಡಿ, ಎಲ್ಲ ಕ್ಲೀನಾಗಿ ಜಾರೆಲ್ಲ ಕ್ಲೀನಾಗಿ ನೀರು ಹಾಕ್ಕೊಂಡು ಮಸಾಲೆ ಎಲ್ಲ ಕರೆಕ್ಟಾಗಿ ಹಾಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಎಲ್ಲ ಇಟ್ಕೊಂಡಿದೆ. ಕ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಪೀಸು, ಅದನ್ನೆಲ್ಲನೂ ಮತ್ತು ಅಲಂಕಾರಕ್ಕೆ ಇದು ಸಣ್ಣ ಸಣ್ಣ ಕೆಚ್ಚಿ ಹಾಕ್ಕೊಳ್ಬೇಕು. ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ, ತುಂಬ ರುಚಿಯಾಗಿರುತ್ತೆ. ಬೇಸಿಗೆ ಕಾಲಕ್ಕಂತೂ ತುಂಬ ಒಳ್ಳೆಯದು. ಹೊರಗಡೆ ಹೋಗಿ ಯಾವುದೋ ನೀರಲ್ಲಿ ತಯಾರಿಸಿದಂಥ ಜ್ಯೂಸ್ ಕುಡಿಯೋ ಬದಲು ಮನೇಲೇ ನೀವೇ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮಾಡಿ ಎರಡು ದಿನ ಇಟ್ಕೊಂಡು ತಣ್ಣಗೆ ಬೇಕು ಅನ್ನೋರು ಸಹ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿಬೋದು. ಇಲ್ಲ ನಮಗೆ ಫ್ರಿಜ್ಜಲ್ಲಿ ಇಟ್ಟಿರೋದು ಆಗಲ್ಲ ಅಂದರೂ ಸಹ ಹಾಗೆ ಮಾಡಿಕೊಂಡು ಕುಡ್ಕೋಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಇಂಗು, ನಾನು ಕಣ್ಣಳತಲ್ಲಿ ಹಿಂಗೆ ಹಾಕ್ತೀನಿ. ನಾವು ಮಾಡಿ ಮಾಡಿ ಎಷ್ಟಕ್ಕೆ ಎಷ್ಟು ಬೇಕು ಅನ್ನೋ ಒಂದು ಅನುಭವದ ಮೇಲೆ ಹಿಂಗೆ ಹಾಕೋತಾ ಇದ್ದೀನಿ. ಈಗ ಇದನ್ನು ಗಟ್ಟಿಗೆ ಬೇಕಾದರೂ ನೀವು ಅನ್ನಕ್ಕೆ ಉಪಯೋಗಿಸ್ಕೋಬೋದು, ಇಲ್ಲ ತೆಳ್ಳಗೆ ಬೇಕು ಕುಡಿಯೋಂಗೆ ಬೇಕು ಅನ್ನೋದಾದರೆ ತೆಳ್ಳಗೆ ನೀರು ಮಾಡ್ಕೋಬೋದು. ಈಗ ನೋಡಿ, ಎಲ್ಲ ಮಸಾಲೆ ಮಜ್ಜಿಗೆ ಪೂರ್ತಿ ಎಲ್ಲ ರೆಡಿಯಾಗಿದೆ. ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಇದನ್ನು ಮನೇಲಿ ಮಾಡಿ ನಿಮ್ಮ ಕುಟುಂಬದವರ ಜೊತೆ ಹಂಚ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಯಾವುದೇ ರೀತಿಯ ಜ್ಯೂಸ್ ಕುಡಿಯೋ ಬದಲು ಇದನ್ನೇ ನೀವು ಮನೆಯಲ್ಲಿ ಕಡಿಮೆ ಖರ್ಚಲ್ಲಿ ಮಾಡ್ಕೋಬೋದು. ನೋಡಿ, ನೀರಾಗಿ ನೀರು ಮಾಡ್ತಾಯಿದ್ದೀನಿ. ಆದರೂ ಗಟ್ಟಿ ಇರುತ್ತೆ, ಬೇಕು ಅಂದರೆ ಇನ್ನೂ ನೀರು ಮಾಡ್ಕೋಬೋದು. ನೋಡಿ.